ಅಂತೂ ಇಂತೂ ಮುಂಬೈ ಇಂಡಿಯನ್ಸ್ ತಂಡ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ನಡೆದ ಐಪಿಎಲ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಟೀಮ್ ಕೇವಲ ಹನ್ನೆರಡು ರನ್ಗಳಿಂದ ಭರ್ಜರಿ ಗೆಲುವು ಸಾಧಿಸಿದೆ. ಇದರಿಂದ ಡೆಲ್ಲಿಯ ಗೆಲುವಿನ ಓಟಕ್ಕೆ ಮುಂಬೈ ಬಿಗ್ ಬ್ರೇಕ್ ಹಾಕಿ ನಿಲ್ಲಿಸಿದೆ. ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ನಾಯಕ ಅಕ್ಷರ್ ಪಟೇಲ್ ಟಾಸ್ ಗೆದ್ದು ಎದುರಾಳಿ ಮುಂಬೈ ಇಂಡಿಯನ್ಸ್ ಅನ್ನು ಬ್ಯಾಟಿಂಗ್ ಆಹ್ವಾನ ಮಾಡಿದರು. ಇದರಿಂದ ಓಪನರ್ ಆಗಿ ಬ್ಯಾಟಿಂಗ್ ಆರಂಭಿಸಿದ ರೋಹಿತ್ ಶರ್ಮಾ, ರಯಾನ್ ರಿಕೆಲ್ಟನ್ ಆರಂಭದಲ್ಲೇ ದೊಡ್ಡ ಹೊಡೆತ ಬಿದ್ದಿತು. ವಿಫಲ ಬ್ಯಾಟಿಂಗ್ ಮುಂದುವರೆಸಿದ ರೋಹಿತ್ ಹದಿನೆಂಟು ರನ್ಗೆ ವಿಕೆಟ್ ಒಪ್ಪಿಸಿದರು. ರೋಹಿತ್ ಬಳಿಕ ಸೂರ್ಯಕುಮಾರ್ ಬ್ಯಾಟಿಂಗ್ಗೆ ಬಂದರು. ಇನ್ನೊಬ್ಬ ಓಪನರ್ ರಯಾನ್ ರಿಕೆಲ್ಟನ್ ಕೇವಲ ಇಪ್ಪತ್ತೈದು ಎಸೆತಗಳಲ್ಲಿ ನಲವತ್ತೊಂದು ರನ್ ಚಚ್ಚಿ ಕುಲ್ದೀಪ್ ಸ್ಪಿನ್ಗೆ ಬೋಲ್ಡ್ ಆದರು. ಸೂರ್ಯಕುಮಾರ್ ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತು ರನ್ ಚಚ್ಚಿ ಕುಲ್ದೀಪ್ಗೆ ವಿಕೆಟ್ ಒಪ್ಪಿಸಿದರು. ಪಾಂಡ್ಯ ಎರಡು ರನ್ನಿಂದ ವಿಫಲರಾದ್ರೆ ತಿಲಕ್ ವರ್ಮಾ ಇಪ್ಪತ್ತೇಳು ಎಸೆತಗಳಲ್ಲಿ ಐದು ಬೌಂಡರಿ, ಮೂರು ಸಿಕ್ಸರ್ನಿಂದ ಅರ್ಧಶತಕ ಗಳಿಸಿದರು. ಕೊನೆಯಲ್ಲಿ ನಮನ್ ಧೀರ್ ಅತ್ಯದ್ಭುತ ಧೀರನ ಬ್ಯಾಟಿಂಗ್ ಪ್ರದರ್ಶಿಸಿ ಕೇವಲ ಹದಿನೇಳು ಎಸೆತದಲ್ಲಿ ಮೂವತ್ತೆಂಟು ರನ್ ಚಚ್ಚಿದರು. ಇದರಿಂದ ಮುಂಬೈ ಇಂಡಿಯನ್ಸ್ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ಗೆ ಇನ್ನೂರ ಆರು ರನ್ಗಳ ಗುರಿ ನೀಡಿತ್ತು. ಈ ಟಾರ್ಗೆಟ್ ಹಿಂದೆ ಬಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಓಪನರ್ಸ್ ತಂಡದ ಖಾತೆ ತೆರೆಯುವ ಮೊದಲೇ ಮೆಕ್ಗುರ್ಕ್ ಡಕೌಟ್ ಆದರು. ಬಳಿಕ ಅಭಿಷೇಕ್ ಪೊರೆಲ್ ಜೊತೆ ಬ್ಯಾಟಿಂಗ್ಗೆ ಬಂದ ಕನ್ನಡಿಗ ಕರುಣ್ ನಾಯರ್ ಸಿಡಿಲಬ್ಬರದ ಬ್ಯಾಟಿಂಗ್ ಪ್ರದರ್ಶನ ಮಾಡಿದರು. ಕೇವಲ ನಲವತ್ತು ಬಾಲ್ಗಳನ್ನು ಎದುರಿಸಿದ ಕರುಣ್ ಹನ್ನೆರಡು ಬೌಂಡರಿ, ಐದು ಭರ್ಜರಿ ಸಿಕ್ಸರ್ಗಳಿಂದ ಎಂಬತ್ತೊಂಬತ್ತು ರನ್ಗಳ ಗಳಿಸಿ ಆಡುವಾಗ ಸ್ಯಾಂಟ್ನರ್ ಬೌಲಿಂಗ್ನಲ್ಲಿ ಬೋಲ್ಡ್ ಆದರು. ಇದರಿಂದ ಕೇವಲ ಹನ್ನೊಂದು ರನ್ಗಳಿಂದ ಸೆಂಚುರಿ ಮಿಸ್ ಮಾಡಿಕೊಂಡರು. ಕಳೆದ ಪಂದ್ಯದಲ್ಲಿ ಬೆಂಗಳೂರಲ್ಲಿ ಅಬ್ಬರಿಸಿದ್ದ ಕೆಎಲ್ ರಾಹುಲ್ ಡೆಲ್ಲಿ ಮೈದಾನದಲ್ಲಿ ಹದಿನೈದು ರನ್ಗೆ ಔಟ್ ಆಗಿ ನಿರಾಸೆ ಮೂಡಿಸಿದರು. ಅಭಿಷೇಕ್ ಪೊರೆಲ್ ಮೂವತ್ಮೂರು, ನಾಯಕ ಅಕ್ಷರ್ ಒಂಬತ್ತು, ಸ್ಟಬ್ಸ್ ಒಂದು, ಅಶುತೋಷ್ ಶರ್ಮಾ ಹದಿನೇಳು ರನ್ ಗಳಿಸಿ ಪಂದ್ಯ ಗೆಲ್ಲಿಸುವ ಅವಕಾಶ ಕೈಚೆಲ್ಲಿದರು. ವಿಪ್ರಜ್ ನಿಗಮ್ ಹದಿನಾಲ್ಕು ರನ್ಗೆ ಸ್ಟಂಪ್ ಔಟ್ ಆದರು. ಕುಲ್ದೀಪ್, ಮೋಹಿತ್ ಶರ್ಮಾ ತಲಾ ಒಂದು ರನ್ಗೆ ಔಟ್ ಆಗಿದ್ದರಿಂದ ಡೆಲ್ಲಿ ಕೇವಲ ನೂರ ತೊಂಬತ್ಮೂರು ರನ್ಗಳನ್ನು ಮಾತ್ರ ಗಳಿಸಲು ಶಕ್ತವಾಯಿತು. ಕೊನೆಯಲ್ಲಿ ಸರಿಯಾದ ಬ್ಯಾಟಿಂಗ್ ಮಾಡುವವರು ಯಾರೂ ಇಲ್ಲದ ಕಾರಣ ಡೆಲ್ಲಿ ಸೋಲೊಪ್ಪಿಕೊಂಡಿತು. ಹೀಗಾಗಿ ಮುಂಬೈ ಇಂಡಿಯನ್ಸ್ ಕೇವಲ ಹನ್ನೆರಡು ರನ್ಗಳಿಂದ ತನ್ನ ಎರಡನೇ ಗೆಲುವು ಪಡೆದು ಸಂಭ್ರಮಿಸಿತು.